ಸೃಷ್ಟೌ ಯಾ ಸರ್ಗರೂಪ ಜಗದವನ ವಿಧೌ ಪಾಲಿನಿ ಯಾಚರೌದ್ರಿ ಸಂಹಾರೇ ಚಾಪಿ ಯಸ್ಯ ಜಗದಿದಮಖಿಲಂ ಕ್ರೀಡನಂ ಯಾ ಪರಾಖ್ಯ ಪಶ್ಯಂತಿ ಮಧ್ಯಮಾಥೋ ತದನು ಭಗವತಿ ವೈಖರೀವರ್ಣರೂಪ ಸಾ ಅಸ್ಮದ್ವಾಚಂ ಪ್ರಸನ್ನ ವಿಧಿಹರಿಗಿರಿಶಾರಾಧಿತಾಲಂಕರೋತು. ಈ ದೇಶದಲ್ಲಿ ಒಂದು ವರ್ಗದವರನ್ನು ಗುರುಸ್ಥಾನದಲ್ಲಿ ಅವರು ಯಾವ ಸ್ಥಿತಿಯಲ್ಲಿ ನಮಗೆ ದಾರಿಯಲ್ಲಿ ನಾವು ಯಾವುದೋ ಕಾರ್ಯನಿಮಿತ್ತ ಹೋಗುವಾಗ ಲಭ್ಯರಾದರು, ಆ ಕ್ಷಣದಲ್ಲಿ ಹಿಂದೆ ಮುಂದೆ ನೋಡದೆ ಅವರನ್ನು ಭಕ್ತಿ ಶ್ರದ್ಧೆಯಿಂದ ಸಾಷ್ಟಾಂಗ ಪ್ರಣಮಿಸುವ ಮೂಲಕ ಗೌರವಿಸಬೇಕು ಅಂತ ನಮ್ಮ ಆರ್ಷ ಪರಂಪರೆಯ ಒಂದು ವಾಣಿ. ಕಾಷಾಯ ದಂಡಮಾತ್ರೇಣ ಯತಿ ಪೂಜ್ಯ ನ ಸಂಶಯ. ಈ ದೇಶಕ್ಕಾಗಿ ತಮ್ಮ ತಪಶ್ಶಕ್ತಿಯನ್ನು ಧಾರೆ ಎರೆದು ತಮ್ಮದಾದಂತಹ ಸ್ವಂತ ಸುಖ ಸಂತೋಷಗಳನ್ನು ಬದಿಗೊತ್ತಿ ಜೀವನದಲ್ಲಿ ಜ್ಞಾನವನ್ನು ಭಗವದುಪಾಸನೆಯನ್ನು ಮಾಡುವ ಮೂಲಕ ಈ ದೇಶಕ್ಕೆ ಅಪ್ರತಿಮವಾದಂತಹ ಕೊಡುಗೆಯನ್ನು ನೀಡುವ ಆ ಮಹನೀಯರನ್ನು ಸಾಷ್ಟಾಂಗ ಪ್ರಣಮಿಸುವ ಮೂಲಕ ಗೌರವಿಸಬೇಕು ಅನ್ನುವುದು ನಮ್ಮ ಹಿರಿಯರಿಂದ ಬಂದ ಪದ್ಧತಿ. ಬ್ರಹ್ಮೀಭೂತರಾದಂತಹ ಕೇಶವಾನಂದ ಭಾರತೀ ತೀರ್ಥ ಶ್ರೀಪಾದಂಗಳವರ ಈ ಒಂದು ಪೀಠವನ್ನು ಮುಂದುವರಿಸುವ ಸಚ್ಚಿದಾನಂದ ಭಾರತೀ ತೀರ್ಥ ಶ್ರೀಪಾದಂಗಳವರಿಗೆ ನನ್ನ ಅಭಿವಾದನೆಗಳನ್ನು ಸಮರ್ಪಿಸಿ, ಭಾರತ ಮಾತೆಯ ಸೇವೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟ ಒಂದು ಕಾಲದಲ್ಲಿ ಯಾದವರಾವ್ ಜೋಶಿ, ಜಗನ್ನಾಥರಾವ್ ಜೋಶಿ ಎನ್ನುವ ಇಬ್ಬರು ಮಹನೀಯರು ನನಗೆ ಉತ್ತರ ಕರ್ನಾಟಕದಲ್ಲಿ ಪರಿಚಿತರಾಗಿ ಯಾವುದೋ ಜನ್ಮಾಂತರ್ಯದ ಸುಕೃತದಿಂದ ಅವರ ಸಹವರ್ತಿಯಾಗುವ ಯೋಗ ನನಗಿತ್ತು. ಆಗ ಅವರು ಹೇಳಿದ ನೆನಪಿದೆ ನನಗೆ, ನಿಮ್ಮಲ್ಲಿ ಒಬ್ಬರು ಪ್ರಭಾಕರ ಭಟ್ರು ಅಂತ ಇದ್ದಾರೆ, ನೀವು ಸಾಧ್ಯ ಆದರೆ ಅವರ ಸಂಪರ್ಕವನ್ನು ನೀವು ಪ್ರಯತ್ನಿಸಿ ಗಳಿಸಿಕೊಳ್ಳಬೇಕು ಅಂತ ಅವರು ಹೇಳಿದರು. ಆದರೆ ಬೇರೆ ಬೇರೆ ಕಾರಣಗಳಿಂದ ಮತ್ತಾದರೂ ಪ್ರಭಾಕರ ಭಟ್ಟರ ಕುರಿತಾಗಿ ಸ್ವಲ್ಪವಾದರೂ ತಿಳಿದುಕೊಳ್ಳುವ ಅವಕಾಶ ಭಗವಂತ ನೀಡಿದ್ದಕ್ಕೆ ದೇವರಿಗೆ ನಾನು ಕೃತಜ್ಞತೆಯನ್ನು ಸಮರ್ಪಿಸ್ತೇನೆ. ಆ ಮಹನೀಯರು ಇಂದು ಸಭೆಯಲ್ಲಿ ಸಮಾಹಿತರಾಗಿದ್ದಾರೆ, ಅವರಿಗೂ ನಾನು ವಂದಿಸಿ, ಆರಾಧನಾ ಕಲೆ ಎನಿಸಿದಂತಹ ಯಕ್ಷಗಾನ, ಅದು ತಾಳಮದ್ದಳೆ ಅಥವಾ ಇನ್ನಿತರ ಆಟಕೂಟಗಳೆಂಬ ಎರಡು ಪ್ರಭೇದಗಳಿದ್ದರೂ ಕೂಡ ಆ ಎರಡೂ ಪ್ರಭೇದಗಳನ್ನು ಸಮಾನಾಂತರವಾಗಿ ಬೆಳೆಸುವುದರ ಮೂಲಕ ಯಕ್ಷಗಾನ ಕಲಾವಿದರನ್ನು, ನನ್ನಂತಹ ವೈದಿಕರನ್ನು ಕಲ್ಪವೃಕ್ಷದಂತೆ ಸಂರಕ್ಷಿಸಿ ಇವತ್ತಿಗೆ ನಮಗೆಲ್ಲರಿಗೂ ಒಂದು ರೀತಿಯ ಆಶ್ರಯ ಸ್ಥಾನದಲ್ಲಿ ಸನ್ನಿಹಿತರಾಗಿರತಕ್ಕಂತಹ ಡಾಕ್ಟರ್ ಟಿ ಶ್ಯಾಮಭಟ್ರಿಗೂ ವಂದಿಸಿ, ಇಲ್ಲಿ ಸನ್ನಿಹಿತರಾದಂತಹ ವಿದ್ವನ್ಮಿತ್ರ ಹಿರಣ್ಯ ವೆಂಕಟೇಶ ಭಟ್ಟರಂತಹ ಮಹನೀಯರು ತಾವೆಲ್ಲರೂ ಇದ್ದೀರಿ. ಈ ಒಂದು ಕರ್ಕಾಟಕ ಮಾಸದ ಪರ್ವಕಾಲದಲ್ಲಿ ದೇವಿ ಭಾಗವತ ಪಾರಾಯಣ ಜೊತೆಗೆ ಪ್ರವಚನ. ಈ ಕರ್ಕಾಟಕ ಮಾಸವೆನ್ನುವುದೇ ಅತ್ಯಂತ ವಿಶೇಷವಾದಂತಹ ತಿಂಗಳು. ಕರ್ಕಾಟಕ ರಾಶಿ ಮಾತೃಕಾರಕನಾದಂತಹ ಚಂದ್ರನ ರಾಶಿ, ಅದರಲ್ಲಿ ಪಿತೃಕಾರಕನಾದಂತಹ ಆದಿತ್ಯ ವಿಹರಿಸುವಂತಹ ಕಾಲ. ಭೂಮಿದೇವಿ ತಾನು ಇನ್ನು ಉಳಿದ ವರ್ಷದ ಎಲ್ಲ ದಿನಗಳಿಗೂ ಬೇಕಾಗುವಷ್ಟು ನೀರನ್ನು ತನ್ನೊಡಲಲ್ಲಿ ಸೇರಿಸಿಕೊಂಡು ನಿರಂತರವಾಗಿ ಜನತೆಗೆ ಅಮೃತಮಯವಾದಂತಹ ಜಲವನ್ನು ಉಣಬಡಿಸುವುದಕ್ಕೆ ತಾನು ಭಾರವನ್ನು ಹೊತ್ತುಕೊಂಡು ಜನತೆಗೆ ಅನುಗ್ರಹಿಸುವಂತಹ ದಿವ್ಯವಾದಂತಹ ಕಾಲ ಈ ಕರ್ಕಾಟಕ ಮಾಸ. ಈ ಕರ್ಕಾಟಕ ಮಾಸದಲ್ಲಿ ವಿಶೇಷವಾಗಿ ನವಾಹ ಪದ್ಧತಿಯಿಂದ ದೇವಿ ಭಾಗವತವನ್ನು ಮತ್ತು ರಾಮಾಯಣವನ್ನು ವಾಚನ ಪ್ರವಚನಗಳ ಮೂಲಕ ನಾವು ಆಚರಿಸುವಂತಹ ಪದ್ಧತಿ ನಮ್ಮ ಈ ದೇಶದಲ್ಲಿ ಹಿಂದಿನಿಂದಲೂ ಉತ್ತರ ದಕ್ಷಿಣ ಅನ್ನುವ ಪ್ರಭೇದವಿಲ್ಲದೆ ನಡೆದು ಬಂದಿದೆ. ಅದರಲ್ಲೂ ಕೂಡ ಭಾಗವತಾದಿ ಗ್ರಂಥಗಳು, ಕೃಷ್ಣ ಭಾಗವತ ಅದು ಸಪ್ತಾಹ ಕ್ರಮದಿಂದ ನಾವು ಅನುಷ್ಠಾನಿಸಬೇಕಾದರೆ, ದೇವಿ ಭಾಗವತ ಮತ್ತು ರಾಮಾಯಣಗಳು ನವಾಹ ಕ್ರಮದಿಂದಲೇ ಅನುಷ್ಠಾನಿಸಬೇಕಾದುದು ಹಿರಿಯರಿಂದ ಬಂದಂತಹ ಪದ್ಧತಿ. ಹಾಗಾಗಿ ಆ ದೇವಿ ಭಾಗವತ ಅನ್ನೋದು ಇಡೀ ಒಂದು ಕೃಷ್ಣ ಕಥೆಯನ್ನು ದೇವಿಯ ಕುರಿತಾದಂತಹ ಪ್ರಕರಣಗಳನ್ನು ವಿವರಿಸ್ತಾ ಬೇರೆ ಬೇರೆ ಮಂತ್ರಗಳ ಅನುಷ್ಠಾನ, ಬೇರೆ ಬೇರೆ ಮಂತ್ರಗಳ ಅನುಷ್ಠಾನದ ಪರಿಣಾಮವಾಗಿ ಸಿದ್ಧಿಸುವಂತಹ ಉತ್ತಮವಾದಂತಹ ಸತ್ಫಲಗಳು ಇದರ ಕುರಿತಾಗಿ ನಮ್ಮನ್ನು ಜಾಗೃತಾವಸ್ಥೆಯತ್ತ ಕೊಂಡೊಯ್ಯುವ ಪ್ರಕರಣಗಳು ದೇವಿ ಭಾಗವತದಲ್ಲಿ ಸನ್ನಿಹಿತವಾಗಿವೆ. ದೇವಿ ಭಾಗವತದ ಮಂಗಳಾಚರಣೆಯ ಶ್ಲೋಕವೇ ಅದು ಗಾಯತ್ರಿ ಅನ್ನುವಂತಹ ಛಂದಸ್ಸಿನಲ್ಲಿದೆ. ಸಾಮಾನ್ಯವಾಗಿ ಅನುಷ್ಟುಪ್ ಛಂದಸ್ಸಿನಲ್ಲೋ ತ್ರಿಷ್ಟುಪ್ ಛಂದಸ್ಸಿನಲ್ಲೋ ಮಂಗಳಾಚರಣೆಗಳಿರುವುದು ಸಂಪ್ರದಾಯ. ಆದರೆ ಗಾಯತ್ರಿ ಅನ್ನುವ ಛಂದಸ್ಸಿನಲ್ಲಿ 24 ಅಕ್ಷರಗಳು. ಸರ್ವಚೈತನ್ಯ ರೂಪಾಂತಾಂ ಆದ್ಯಾಂ ವಿದ್ಯಾಂ ಚ ಧೀಮಹಿ ಬುದ್ಧಿಂ ಯಾನ ಪ್ರಚೋದಯಾತ್ ಅಂತ ಹೇಳಿ ನಮಗೆ ಜೀವನದಲ್ಲಿ ನಿರಂತರವಾಗಿ ಧಾರ್ಮಿಕವಾಗಿ ನಡೆಯುವಂತಹ ಸತ್ಪ್ರೇರಣೆಯನ್ನು ದೇವಿ ಅನುಗ್ರಹಿಸಲಿ ಅನ್ನುವಂತಹ ಸತ್ಪ್ರಾರ್ಥನೆಯೊಂದಿಗೆ ದೇವಿ ಭಾಗವತದ ಕಥಾನಕ ಮುಂದುವರಿಯುತ್ತದೆ.
ಅಷ್ಟೇ ಅಲ್ಲದೆ ಈ ದೇಶದ ಗಂಗಾದಿ ದಿವ್ಯ ನದಿಗಳ ಸಂರಕ್ಷಣೆ ನಮ್ಮ ಜೀವನದ ಧ್ಯೇಯವಾಗಿರಬೇಕು ಅಂತ ದೇವಿ ಭಾಗವತ ನಮಗೆ ಉಪದೇಶಿಸ್ತದೆ. ಆ ಕಾರಣದಿಂದ ಕೃಷ್ಣ ಪ್ರಕರಣವನ್ನು ಹೇಳುವಾಗ ತೀರ್ಥಪಾದ ಎನ್ನುವ ಹೆಸರಿನಿಂದ ಕೃಷ್ಣದೇವರು ತಾನು ಅವತರಣ ಮಾಡಿದ ತೀರ್ಥವನ್ನು ತನ್ನ ಪಾದದಲ್ಲಿ ಧರಿಸಿದಂತಹ ಭಗವಂತ ದಿವ್ಯವಾದಂತಹ ಅವತರಣವನ್ನು ಮಾಡುವುದರ ಮೂಲಕ ದೇಶದ ಸಂರಕ್ಷಣೆಯನ್ನು ಮಾಡಿದ ಅಥವಾ ಧರ್ಮದ ಸಂರಕ್ಷಣೆಯನ್ನು ಮಾಡಿದ ಅನ್ನುವಂತಹ ಕಥಾನಕಗಳ ವಿವರಣೆ ದೇವಿ ಭಾಗವತದಲ್ಲಿ ಸನ್ನಿಹಿತವಾಗಿದೆ. ಇವತ್ತಿಗೂ ನಾವು ಯಾವುದೇ ಕರ್ಮವನ್ನು ಮಾಡಬೇಕಾಗಿದ್ದರೂ ನಮ್ಮ ಪ್ರಕ್ರಿಯೆಗಳಲ್ಲಿ ಮೊದಲಿಗೆ ಮಾಡುವುದು ಪುಣ್ಯಾಹವಾಚನವೆಂಬ ತಾತ್ಕಾಲಿಕವಾದಂತಹ ಶುದ್ಧೀಕರಣ ಪ್ರಕ್ರಿಯೆ. ಅದರಲ್ಲೊಂದು ಮಾತು ಬರ್ತದೆ, ದೀರ್ಘಾನಾಗ ನದ್ಯೋ ಗಿರಯ ತ್ರೀಣಿ ವಿಷ್ಣುಪದಾನಿ ಚ. ದೊಡ್ಡ ದೊಡ್ಡ ಮರಗಳು, ಹರಿಯುವ ನದಿಗಳು, ಗಿರಿ ಬೆಟ್ಟ ಗುಡ್ಡಗಳು, ಈ ಮೂರರಲ್ಲೂ ಭಗವಂತನ ಸನ್ನಿಧಾನ ಇದೆ. ಇದನ್ನು ಯಾವ ಕಾರಣದಿಂದಲೂ ಎಚ್ಚರ ತಪ್ಪಿ ನೀವು ಉಪಯೋಗಿಸಬೇಡಿ ಅನ್ನುವ ಸಂದೇಶ ಆ ಮಾತಿನಲ್ಲಿದೆ. ಪುಣ್ಯಾಹವಾಚನೆಯ ಪ್ರಕ್ರಿಯೆಯಲ್ಲಿ ಋಗ್ವೇದದಲ್ಲಿ ಅದಿದೆ, ಯಜುರ್ವೇದದಲ್ಲಿ ನನಗೆ ಹೆಚ್ಚು ಅನುಭವ ಇಲ್ಲದೆ ಇದೆ. ಆದರೂ ಅದನ್ನು ನಾವು ನಿತ್ಯ ಪುಣ್ಯಾಹವಾಚನೆ ಮಾಡುವಲ್ಲಿ ಬರತಕ್ಕಂತಹ ವಾಕ್ಯ ವಿಶೇಷ ಅದು. ಅದನ್ನು ಎಚ್ಚರ ತಪ್ಪಿ ಪ್ರಕೃತಿಯನ್ನು ನಾವು ದುರುಪಯೋಗಪಡಿಸಿಕೊಂಡ್ರೆ ಏನು ಅನ್ನುವುದು ಇವತ್ತಿಗೆ ನಮ್ಮ ಪೂಜ್ಯ ಡಾಕ್ಟರ್ ಜಿ ಹೇಳಿದ ಹಾಗೆ ನಮ್ಮ ಅನುಭವದಲ್ಲಿ ಸಿದ್ಧವಾಗಿದೆ. ಅಷ್ಟೇ ಅಲ್ಲದೆ ಈ ಯಾವುದೇ ಒಂದು ದೇವರ ಪೂಜೆ ಮಾಡುವುದಾದರೂ ಪ್ರಕೃತಿಯನ್ನು ನಾವು ಉದ್ದೇಶಿಸದೆ ಪೂಜೆ ಮಾಡುವ ಹಾಗಿಲ್ಲ. ಎಲ್ಲ ದೇವತೆಗಳಿಗೂ ಕೂಡ ಪೀಠ ಪೂಜೆ ಅನ್ನುವುದು ಮೊದಲಿಗೆ ಮಾಡಬೇಕು. ಆ ಪೀಠ ಪೂಜೆಯಲ್ಲಿ ಮೊದಲಿಗೆ ಬರುವುದು ಪುರುಷ ಸ್ವರೂಪನಾದಂತಹ ಆಧಾರ ಶಕ್ತಿ, ಆಧಾರಶಿಲೆ. ಅದರ ನಂತರ ಬರುವುದು ಮೂಲ ಪ್ರಕೃತಿಯೈ ನಮಃ. ಆಧಾರಶಕ್ತಿಯೈ ನಮಃ, ಮೂಲ ಪ್ರಕೃತಿಯೈ ನಮಃ ಅಂತ ಹೇಳದೆ ಯಾವುದೇ ಪ್ರಕ್ರಿಯೆ ಮುಂದುವರಿಯುವುದಿಲ್ಲ. ಹಾಗಾಗಿ ಮೂಲ ಪ್ರಕೃತಿ ಸ್ವರೂಪದಿಂದ ದೇವಿ ಎಲ್ಲರಲ್ಲೂ ಸನ್ನಿಹಿತಳಾಗಿದ್ದಾಳೆ. ಎಲ್ಲ ಪ್ರಕ್ರಿಯೆಯಲ್ಲೂ ಅವಳದ್ದಾದಂತಹ ಸಾನ್ನಿಧ್ಯ ಸನ್ನಿಹಿತವಾಗಿದೆ. ಅಷ್ಟೇ ಅಲ್ಲದೆ ನಾವು ಅನುಷ್ಠಾನಿಸುವ ಗಾಯತ್ರಿ ಮಂತ್ರದ ಅನುಷ್ಠಾನ ಕ್ರಮಗಳು, ಗಾಯತ್ರಿ ಮಂತ್ರವನ್ನೆಷ್ಟು ಆಚರಿಸಬೇಕು, ಗಾಯತ್ರಿ ಮಂತ್ರದ ಪುರಶ್ಚರಣೆಯ ವಿಧಿ ಏನು, ಯಾವುದೇ ಮಂತ್ರವನ್ನು ಜಪಿಸುವಾಗ ಜಪಾದೌ ಕವಚಂ ಜಪ್ತ್ವಾ ಜಪಾಂತೆ ಹೃದಯಂ ಪಠೇತ್. ಯಾವುದೇ ಮಂತ್ರ ಅನುಷ್ಠಾನಕ್ಕೆ ತೊಡಗುವಾಗ ಆ ಮಂತ್ರಕ್ಕೆ ಸಂಬಂಧಪಟ್ಟಂತಹ ಕವಚವನ್ನು ಜಪಿಸಿಕೊಳ್ಳಬೇಕು. ಆಮೇಲೆ ಜಪಾಂತೆ ಹೃದಯಂ ಪಠೇತ್, ಜಪವನ್ನು ಅನುಷ್ಠಾನಿಸಬೇಕು. ಅಷ್ಟು ಸಂಖ್ಯೆಯಲ್ಲಿ ಜಪವನ್ನು ಮಾಡಿದಾಗ ಕೊನೆಗೆ ಹೃದಯವನ್ನು ಜಪಿಸಬೇಕು.
ಆ ಹೃದಯ ಅನ್ನುವುದು ಅಷ್ಟು ಮಾಡಿದಂತಹ ಜಪಗಳಿಗೆ ಪೂರ್ಣವಾದಂತಹ ಚೈತನ್ಯವನ್ನು ನೀಡುತ್ತದೆ. ವೈದ್ಯಕೀಯ ಶಾಸ್ತ್ರದಲ್ಲಿ ಯಾವುದೇ ಚಿಕಿತ್ಸೆಯನ್ನು ಮಾಡುವುದಕ್ಕಿಂತ ಮುಂಚೆ ಯಾವ ರೀತಿ ಹೃದಯ ಬಡಿತದ ಸ್ಥಿತಿಯನ್ನು ಗಮನಿಸಿಕೊಂಡು ವೈದ್ಯರು ಚಿಕಿತ್ಸಾ ಪ್ರವೃತ್ತಿಯನ್ನು ನಡೆಸ್ತಾರೋ ಅದೇ ರೀತಿಯಾಗಿ ಎಲ್ಲ ರೀತಿಯದ್ದಾದಂತಹ ಮಂತ್ರಾನುಷ್ಠಾನಗಳಿಗೆ ಜೀವಚೈತನ್ಯವನ್ನು ಆ ಮಂತ್ರಾತ್ಮಕವಾದಂತಹ ಹೃದಯ ಮಂತ್ರ ಆ ಮಂತ್ರವನ್ನು ಜಾಗೃತಗೊಳಿಸ್ತದೆ ಅಂತ ಇರೋದು ದೇವಿ ಭಾಗವತದಲ್ಲಿ. ಅಂತಹ ಗಾಯತ್ರಿ ಮಂತ್ರದ ಪುರಶ್ಚರಣೆಯ ವಿಧಿ, ಗಾಯತ್ರಿ ಮಂತ್ರಾನುಷ್ಠಾನದಿಂದ ಪ್ರಾಪ್ತವಾಗಬಹುದಾದಂತಹ ಸತ್ಫಲಗಳು, ಅದರ ಹವನ ವಿಧಿ ಇತ್ಯಾದಿಗಳೆಲ್ಲ ವಿಸ್ತೃತವಾಗಿ ದೇವಿ ಭಾಗವತದಲ್ಲಿ ಸನ್ನಿಹಿತವಾಗುವುದರ ಮೂಲಕ ದೇವಿ ಭಾಗವತವೆನ್ನುವುದು ಈ ಅಷ್ಟಾಗಿ ಪ್ರಚಲಿತವಿಲ್ಲದೇ ಇರತಕ್ಕಂತಹ ಒಂದು ಸಾಮಾನ್ಯವಾಗಿ ನಾವೆಲ್ಲ ವಿಷ್ಣು ಭಾಗವತವನ್ನು ಹೆಚ್ಚು ಅನುಷ್ಠಾನಿಸ್ತೇವೆ ಅಂತಾದರೂ ದೇವಿ ಭಾಗವತದ ಅನುಷ್ಠಾನ ಇತ್ತೀಚೆಗೆ ಕಡಿಮೆಯಾಗುವ ಸನ್ನಿವೇಶದಲ್ಲಿ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರ ಸನ್ನಿಧಾನದಲ್ಲಿ 9 ದಿನಗಳ ಪರ್ಯಂತರದ ದೇವಿ ಭಾಗವತ ವಾಚನ ಜೊತೆಗೆ ಪ್ರವಚನ ಇವೆರಡು ಈ ಮಹಾಜ್ಞಾನ ಯಜ್ಞಗಳು. ಇದು ಜ್ಞಾನ ಯಜ್ಞ, ಇದು ಅಂತಹ ಒಂದು ಜ್ಞಾನ ಯಜ್ಞ ಶ್ಯಾಮ್ ಭಟ್ರ ಸೇವಾರೂಪವಾಗಿ ಅದರ ಜೊತೆಗೆ ತಾಳಮದ್ದಳೆ ಅನ್ನುವುದು ಕೂಡ ಒಂದು ಭಗವಂತನದ್ದೇ ಆರಾಧನೆ. ಜನಸಾಮಾನ್ಯರಿಗೆ ಪುರಾಣದ ಕಲ್ಪನೆಗಳನ್ನು ನೀಡುವ ಯಾವತ್ತು ಹಿಂದಿನ ದಿವಸಗಳಲ್ಲಿ ದೇವಸ್ಥಾನಗಳಿಂದ ಮೇಳಗಳು ನಡೆಸ್ತಾ ಇತ್ತು. ದೇವಸ್ಥಾನಗಳಿಂದ ಮೇಳಗಳು, ದೇವಸ್ಥಾನದಿಂದ ವೇದಪಾಠಶಾಲೆಗಳು ನಡೆಸಲ್ಪಡಬೇಕಾದದು ದೇವಸ್ಥಾನದ ಕರ್ಮಗಳಲ್ಲಿ ಒಂದು. ಆದ್ದರಿಂದಲೇ ಆ ಹಿಂದಿನ ಕಾಲದಲ್ಲಿ ದೇವಸ್ಥಾನದಿಂದ ಮೇಳಗಳು ನಡೆಸಲ್ಪಡುವ ಮೂಲಕವಾಗಿ ಜನಸಾಮಾನ್ಯರಿಗೆ ಹೆಚ್ಚು ಅಕ್ಷರಾಭ್ಯಾಸ ವಿದ್ಯಾರ್ಜನೆ ಇಲ್ಲದವರಿಗೂ ಧಾರ್ಮಿಕವಾಗಿ ಜೀವನವನ್ನು ರೂಪಿಸಿಕೊಳ್ಳುವುದಕ್ಕೆ ಯಕ್ಷಗಾನ ಪ್ರದರ್ಶನದ ಪರಿಣಾಮವಾಗಿ ನಾವು ನ್ಯಾಯವಂತರಾಗಿರಬೇಕು, ನಾವು ಧಾರ್ಮಿಕವಾಗಿ ಸುದೃಢತೆಯನ್ನು ಹೊಂದಬೇಕು, ಸತ್ಯಸಂಧತೆ ನಮ್ಮ ಜೀವನದಲ್ಲಿರಬೇಕು ಅನ್ನುವಂತಹ ಜೀವನದ ಮೌಲ್ಯಗಳನ್ನು ಜನಸಾಮಾನ್ಯರಿಗೂ ತಿಳಿಯುವಂತೆ ಮಾಡುವುದು ಯಕ್ಷಗಾನ. ಅಂತಹ ಯಕ್ಷಗಾನದ ತಾಳಮದ್ದಳೆಯ ನವಾಹ ಪ್ರಕ್ರಿಯೆ ಕೂಡ ಇವತ್ತು ದೇವರ ಸನ್ನಿಧಾನದಲ್ಲಿ ದೀಪ ಬೆಳಗುವ ಮೂಲಕ ಉದ್ಘಾಟನೆಗೊಂಡಿದೆ. ಹಾಗ ಬೇರೆ ಬೇರೆ ವಿದ್ಯುನ್ಮಾನ ಮಾರ್ಗಗಳ ಮೂಲಕವಾಗಿ, ಬೇರೆ ಬೇರೆ ತಂತ್ರಜ್ಞಾನದ ಮೂಲಕವಾಗಿ ದೂರದಲ್ಲಿ ಕುಳಿತವರು ಕೂಡ ಈ ಕಾರ್ಯಕ್ರಮಗಳನ್ನು ಆಸ್ವಾದಿಸುವುದರ ಮೂಲಕ ತಮ್ಮದಾದಂತಹ ಜೀವನದಲ್ಲಿ ನೈತಿಕತೆಯನ್ನು ಬೆಳೆಸಿಕೊಳ್ಳುವುದಕ್ಕೆ ಈಗ ಕೆಲವೊಂದು ರೀತಿಯಲ್ಲಿ ಅನುಕೂಲಕರವಾದಂತಹ ವಾತಾವರಣವಿದೆ. ಅಂತಹ ಒಂದು ಸನ್ನಿವೇಶದಲ್ಲಿ ಚಾತುರ್ಮಾಸ್ಯವೆಂದರೆ ವ್ರತ ಜಪಾನುಷ್ಠಾನಗಳಿಗಷ್ಟೇ ಸೀಮಿತವಾಗದೆ ನಾನಾ ಜನಸ್ಯ ಶುಶ್ರೂಷ ಕರ್ತವ್ಯಾಕರವನ್ಮಿತೇ, ಇದು ಹಿರಿಯರು ಹೇಳಿದಂತಹ ಮಾತು. ನಾವು ದೇವರಿಗೆ ತೆರಿಗೆಯನ್ನು ಕೊಡಬೇಕಂತೆ. ದೇವರಿಗೆ ಯಾವ ರೀತಿ ತೆರಿಗೆಯನ್ನು ಕೊಡಬಹುದು? ನಾನಾ ಜನಸ್ಯ ಶುಶ್ರೂಷ, ಸಮಾಜದಲ್ಲಿ ಜನಸಾಮಾನ್ಯರಿಗೆ ಅನುಕೂಲವಾಗುವ ಕರ್ಮಗಳನ್ನು ಮಾಡಿದರೆ ಅದು ನಾವು ದೇವರಿಗೆ ತೆರಿಗೆಯನ್ನು ಕೊಟ್ಟಂತೆ. ಆ ರೀತಿಯಲ್ಲಿ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನದ ಪ್ರಮುಖರೆನಿಸಿದಂತಹ ಡಾಕ್ಟರ್ ಟಿ ಶ್ಯಾಮಭಟ್ಟರ ಆ ದಿವ್ಯವಾದಂತಹ ಕೊಡುಗೆಯ ಮೂಲಕವಾಗಿ ಈ ತಾಳಮದ್ದಳೆಯ ಆ ಒಂದು ಪ್ರದರ್ಶನಗಳು, ಅದರ ಜೊತೆಗೆ ಆ ಒಂದು ದೇವಿ ಭಾಗವತ ಪ್ರವಚನ ವಾಚನಾದಿ ಪ್ರಕ್ರಿಯೆಗಳಿಂದ ಈ ಲೋಕಕ್ಕೆ ಖಂಡಿತವಾಗಿಯೂ ಕ್ಷೇಮವಾಗಿಯೇ ಆಗ್ತದೆ. ಯಾಕೆ ಕೇಳಿದರೆ ಅನುಷ್ಠಾನ ಕರ್ಮಗಳನ್ನು ಹೇಳುವ ದೇವಿ ಭಾಗವತ ಹಿರಣ್ಯ ವೆಂಕಟೇಶ ಭಟ್ರು ಖಂಡಿತವಾಗಿ ಅದನ್ನು ಹೇಳ್ತಾರೆ. ನಾವೆಷ್ಟೇ ಜಪಾನುಷ್ಠಾನ ಮಾಡೋಣ, ಎಷ್ಟೇ ಪಾರಾಯಣ ಮಾಡೋಣ, ನಮಗೆ ಸಿಗುವುದು ಕೇವಲ 25% ಮಾತ್ರ. ಉಳಿದ 25% ದೇಶಕ್ಕಾಗಿ ಸಮರ್ಪಿತವಾಗುತ್ತದೆ. ಉಳಿದ 25% ನಮ್ಮ ಪರಿವಾರದ ಅಭ್ಯುದಯಕ್ಕಾಗಿ ಉಪಯೋಗಿಸಲ್ಪಡ್ತದೆ. ಉಳಿದ 25% ಈ ದೇಶವನ್ನು ಅನ್ಯ ಧರ್ಮೀಯರು ಆಕ್ರಮಿಸಿಕೊಂಡಾಗ ಅದರದ್ದಾದಂತಹ ಅಂತಃಶಕ್ತಿ ಈ ದೇಶವನ್ನು ರಕ್ಷಿಸುವುದಕ್ಕೆ ಪರ್ಯಾಪ್ತವಾಗ್ತದೆ ಅನ್ನೋದು ಅನುಷ್ಠಾನದ ಫಲ. ಹೀಗಾಗಿ ನಮಗೆ 25% ಲಭ್ಯವಾದರೂ ಉಳಿದದ್ದು ಯಾವ ಕಾರಣದಿಂದಲೂ ದುರುಪಯೋಗವಾಗುವುದಿಲ್ಲ. ಮೊದಲಾಗಿ ಯಾರಾಲಾವ ಅಕ್ಷರಗಳಲ್ಲಿ ಬರುವುದು ವಾ ಅಕ್ಷರ, ಆಮೇಲೆ ಶ ಅಕ್ಷರ, ಆಮೇಲೆ ಹ ಅಕ್ಷರ. ಆದ್ದರಿಂದ ವಾ ಅನ್ನುವ ಅಕ್ಷರ ದೇವ ಶಬ್ದವನ್ನು ಪ್ರತಿನಿಧೀಕರಿಸ್ತದೆ, ಶ ಅನ್ನುವ ಅಕ್ಷರ ದೇಶವನ್ನು ಪ್ರತಿನಿಧೀಕರಿಸ್ತದೆ, ಹ ಅಕ್ಷರ ದೇಹವನ್ನು ಪ್ರತಿನಿಧೀಕರಿಸ್ತದೆ. ದೇವ ತೋಷಣದಿಂದ ದೇಶ ಸುರಕ್ಷಿತವಾಗಿರ್ತದೆ. ದೇಶ ಸುರಕ್ಷಿತವಾದಾಗ ಆ ದೇಶದಲ್ಲಿರತಕ್ಕಂತಹ ಪ್ರಜೆಗಳಾದ ನಾವೂ ಸುರಕ್ಷಿತವಾಗಿರ್ತೇವೆ. ಹಾಗಾಗಿ ಆ ದೇವಿ ಭಾಗವತದ ಆ ದಿವ್ಯವಾದ ಪಾರಾಯಣದ ಮೂಲಕ ಈ ದೇಶಕ್ಕಿದ್ದ ರಕ್ಷಣೆಗೆ ಖಂಡಿತವಾಗಿ ವಿಶೇಷವಾದಂತಹ ಸುಕೃತ ಲಭ್ಯವಾಗಿಯೇ ಆಗ್ತದೆ. ಅದನ್ನು ಈ ಪ್ರಕರಣ, ಈ ಒಂದು ಸನ್ನಿವೇಶದಲ್ಲಿ ನಮಗೆಲ್ಲರಿಗೂ ಲಭ್ಯವಾಗುವಂತೆ ಮಾಡಿದ ಕೇಶವಾನಂದ ಭಾರತೀ ತೀರ್ಥ ಶ್ರೀಪಾದಂಗಳವರಿಗೆ ಅತ್ಯಂತ ಪರಮಪ್ರಿಯರಾದಂತಹ ಶ್ಯಾಮಭಟ್ರು ಮಾಡತಕ್ಕಂತಹ ಕೆಲಸ ಕಾರ್ಯಗಳು ನಾವು ಎಷ್ಟು ಹೇಳಿದರೂ ಅದು ಪೂರ್ಣವಾಗುವುದಿಲ್ಲ. ಯಾಕೆ ಕೇಳಿದರೆ, ಒಬ್ಬರು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರೆ ಆ ಒಳ್ಳೆಯ ಕಾರ್ಯವನ್ನು ನಾವು ನಮ್ಮ ಮನಸ್ಸಿನಲ್ಲಿ ಗುರುತಿಸಿ ಗೌರವಿಸಬೇಕು ಅಂತ ಕಾಳಿದಾಸ ಪೂಜಾ ಪೂಜ್ಯ ವ್ಯತಿಕ್ರಮ ಅನ್ನುವ ಪ್ರಕರಣದಲ್ಲಿ ಹೇಳ್ತಾನೆ. ಅದನ್ನು ನಾವು ಗುರುತಿಸದೇ ಇದ್ದರೆ ಸಮಾಜ ಅದರ ಅನಿಷ್ಟವನ್ನು ಅನುಭವಿಸ್ತದೆ ಅಂತ ಕಾಳಿದಾಸ ಹೇಳ್ತಾನೆ. ಆ ಒಂದು ದಿಲೀಪ ಅನ್ನುವಂತಹ ಚಕ್ರವರ್ತಿ ಅವ ತನಗೆ ಸಂತತಿ ಇಲ್ಲ ಅಂತ ವಸಿಷ್ಠರನ್ನು ಅವ ಸಮೀಪಿಸ್ತಾನೆ. ನನಗೆ ಗೊತ್ತಿದ್ದು ತಪ್ಪುಗಳನ್ನು ಮಾಡಲಿಲ್ಲ, ನನಗೆ ಸಂತತಿ ಆಗಲಿಲ್ಲ ಅಂತ ಹೇಳಿದಾಗ ವಸಿಷ್ಠರು ಹೇಳ್ತಾರೆ, ಗೊತ್ತಿದ್ದು ನೀನು ತಪ್ಪು ಮಾಡದೇ ಇದ್ದರೂ ನಿನ್ನಿಂದ ಒಂದು ಅಪರಾಧವಾಗಿದೆ. ಸಮಾಜದಲ್ಲಿ ಯಾರು ಉತ್ತಮ ಗೌರವಾನ್ವಿತರು ಅವರನ್ನು ಗೌರವಿಸದೇ ಇದ್ದರೆ ಈ ಸಮಾಜ ಪಾಪಿಯಾಗ್ತದೆ ಅಂತ ಹೇಳ್ತಾ, ನೀನೊಮ್ಮೆ ಸ್ವರ್ಗಕ್ಕೆ ಹೋದಿ ದೇವತೆಗಳಿಗೆ ತೊಂದರೆಯನ್ನುಂಟು ಮಾಡುವ ರಾಕ್ಷಸರನ್ನು ನಿಗ್ರಹಿಸಿದಿ, ಅಲ್ಲೇ ಒಂದು ನಂದನವನದಲ್ಲಿ ವಿಹಾರ ಮಾಡುವಾಗ ಕಲ್ಪವೃಕ್ಷದ ಕೆಳಗೆ ವಿಶ್ರಾಂತಿಯನ್ನು ಅನುಭವಿಸುತ್ತಿದ್ದ ಕಾಮಧೇನುವನ್ನು ಮರೆತು ನೀನು ಹಿಂದೆ ಬಂದೆ. ಯೋಗ್ಯತೆಯುಳ್ಳ ಕಾಮಧೇನುವನ್ನು ನೀನು ನಮಿಸಬೇಕಿತ್ತು. ಜಗತ್ತಿಗೆ ಮಾತೃಸ್ವರೂಪೆಯಾದಂತಹ ಕಾಮಧೇನುವನ್ನು ಗೌರವಿಸಬೇಕಿತ್ತು. ಅದನ್ನು ಗೌರವಿಸದೇ ಇದ್ದದ್ದರ ಪರಿಣಾಮವಾಗಿ ನಿನಗೆ ಇಲ್ಲಿವರೆಗೆ ಸಂತತಿಯಾಗಲಿಲ್ಲ. ಕಾಮಧೇನುವನ್ನು ಗೌರವಿಸು, ಅದರ ಸೇವಾ ತತ್ಪರತೆಯಿಂದ ನಿಮಗೆ ಸಂತತಿ ಆಗುವುದಕ್ಕೆ ಅವಕಾಶವಿದೆ ಅಂತ ಹೇಳಿ ಉತ್ತಮ ಕಾರ್ಯವನ್ನು ಯಾರು ಮಾಡ್ತಾರೆ ಅವರನ್ನು ಈ ಸಮಾಜ ಗೌರವಿಸಬೇಕು, ಸ್ಮರಿಸಬೇಕು ಅನ್ನೋದು ನಮಗೆ ಹಿರಿಯರು ಕೊಟ್ಟಂತಹ ಒಂದು ವಿಶೇಷವಾದಂತಹ ಒಂದು ಪದ್ಧತಿ. ಆ ಪ್ರಕಾರ ಗುರುಭವನದ ನಿರ್ಮಾಣದ ಮೂಲಕ ಗುರುಭವನವನ್ನು ಈ ಒಂದು ಕೇಶವಾನಂದ ಭಾರತಿ ತೀರ್ಥ ಶ್ರೀಪಾದಂಗಳವರ ಸ್ಮೃತಿಗೆ ಸಮರ್ಪಿಸುವುದರ ಮೂಲಕ ನಮ್ಮಂತಹ ವೈದಿಕರಿಗೆ ಆಶ್ರಯದಾತರಾದಂತಹ ಶಾಮಣ್ಣ ಅವರ ಪರಿವಾರ ಗುರುಗಳ ಅನುಗ್ರಹದಿಂದ ನಿರಂತರವಾಗಿ ಇಂತಹ ಸತ್ಕರ್ಮಗಳನ್ನು ನಡೆಸ್ತಾ ಸುಖಿಯಾಗಿರಲಿ ಅಂತ ಗುರುಗಳ ಅಂತರ್ಯಾಮಿಯಾದ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಈ ಒಂದು ಸತ್ಕಾರ್ಯದಲ್ಲಿ ಭಾಗವಹಿಸುವುದಕ್ಕೆ ಗುರುಗಳು ಅವಕಾಶ ನೀಡಿದ್ದಕ್ಕಾಗಿ ಅವರಿಗೆ ನಾನು ಅವನತ ವದನನಾಗಿ ಕೃತಜ್ಞತೆಯನ್ನು ಸಮರ್ಪಿಸ್ತಾ ವಿರಮಿಸ್ತೇನೆ. ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.